ಹಾಯ್, ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೇಳೆ ಸಾಂಬಾರು ಎಲ್ಲರೂ ಮಾಡ್ಬೋದು ಬೇಳೆ ಸಾಂಬಾರು. ಆದರೆ ನಾನು ಯಾವ ರೀತಿ ಮಾಡ್ತೀನಿ, ಸಣ್ಣ ಈರುಳ್ಳಿ ಸಾಂಬಾರು ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಬೇಳೆ ನಾನು ಇದರಲ್ಲಿ ಒಂದು ಗ್ಲಾಸ್ ಬೇಳೆ, ಯಾಕೆಂದರೆ ನಾವು ಇರೋದಿಬ್ಬರು, ನಮಗೆ ಬೆಳೆ ಮಧ್ಯಾಹ್ನಕ್ಕೆ ಸಾಯಂಕಾಲಕ್ಕಾಗೋಷ್ಟು ಒಂದು ಗ್ಲಾಸ್ ಬೇಳೆ ಹಾಕ್ಕೊಂಡಿದ್ದೀನಿ. ಒಂದು ಒಂದೂವರೆ ಸ್ಪೂನ್, ಚಿಕ್ಕ ಸ್ಪೂನ್, ಟೀ ಸ್ಪೂನಷ್ಟು ನಾನು ಹೆಸರು ಬೇಳೆ ಹಾಕ್ಕೊಂಡಿದ್ದೀನಿ. ಓಕೆನಾ? ಹೆಸರು ಬೇಳೆ ಬೇಳೆ ನಾನು ಬೇಳೆ ತೊಳ್ಕೊಂಡು ಈಗ ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಫಸ್ಟು ಬೇಳೆ ಬೇಯೋದಕ್ಕೆ ನಾವು ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ನಾವು ಪಾತ್ರೆಯಲ್ಲೇ ಮಾಡೋದು, ಪಾತ್ರೆಯಲ್ಲಿ ಅರ್ಜೆಂಟ್ ಇದ್ದವರು ನೀವು ಕುಕ್ಕರಲ್ಲಿ ಮಾಡ್ಬೋದು. ಈ ಕುಕ್ಕರ್ ನಾವು ಎಷ್ಟು ಯೂಸ್ ಮಾಡ್ತೀವಿ ಅಷ್ಟು ನಮಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಮೈ ನಾವು ಏನಕ್ಕೆ ಮೈನಲ್ಲಿ ನಾವು ಏನೂ ತಿನ್ನಲ್ಲ, ನಾವು ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ನಾವು ಅನ್ಕೋಬೋದು. ಆದರೆ ಈ ಕುಕ್ಕರಿಂದಲೇ ನಮಗೆ ಗ್ಯಾಸ್ಟ್ರಿಕ್ ಆಗೋದು. ಅದರಿಂದ ನಾವು ಆದಷ್ಟು ಪಾತ್ರೆಯಲ್ಲೇ ಬೇಯಿಸೋಕ್ಕೆ ನಾವು ಇದು ಮಾಡ್ತೀವಿ. ಇವತ್ತು ಸ್ವಲ್ಪ ಅರ್ಜೆಂಟ್ ಇತ್ತು, ಅದರಿಂದ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟೇ ನೀರು ಸಾಕು ನನಗೆ. ನೋಡಿ, ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ಅರಿಶಿನ ಮತ್ತು ಒಂಚೂರು ಒಂದು ಒಂದು ಕಾಲು ಸ್ಪೂನಷ್ಟು, ಅರ್ಧ ಸ್ಪೂನಷ್ಟು ಸ್ವಲ್ಪ ಹರಳೆಣ್ಣೆ, ಇದು ಗಾಣದ್ದು ಹರಳೆಣ್ಣೆ, ಹರಳೆಣ್ಣೆ ಹಾಕ್ಕೊಳ್ತೀನಿ. ಈಗ ಇದನ್ನು ಮುಚ್ಚಿಬಿಟ್ಟು ಬೇಯಿಸೋಣ. ಕುಕ್ಕರು ಕ್ಲೋಸ್ ಮಾಡಿ ಬೇಯಕ್ಕಿಡೋಣ ಸ್ಟವ್ ಮೇಲೆ. ಆಮೇಲೆ ನಾನು ಸಣ್ಣ ಈರುಳ್ಳಿ ಸಾಂಬಾರು ಇವತ್ತು ಮಾಡ್ತಾ ಇರೋದು. ಓಕೆ, ಸಣ್ಣ ಜಾಮೂನ್ ಟೊಮೊಟೊನೇ ಹಾಕೋಣ. ಸ್ವಲ್ಪ ಹುಣಸೆಹಣ್ಣು, ಜಾಮೂನ್ ಟೊಮೊಟೊ, ಈರುಳ್ಳಿ. ಈ ಸಣ್ಣ ಈರುಳ್ಳಿ ನೋಡಿ ಇಷ್ಟು ಬಿಡಿಸ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಪಾತ್ರೆ. ನೋಡಿ, ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕೋಣ. ನೋಡಿ, ಇಂಗು ಹಾಕ್ತಾಯಿದ್ದೀನಿ. ಈಗ ಸಣ್ಣ ಈರುಳ್ಳಿ ನೋಡಿ, ನಾನು ಇಷ್ಟು ತೊಗೊಂಡಿದ್ದೀನಿ. ಸಣ್ಣ ಈರುಳ್ಳಿ ಸಾಂಬಾರೇ ಅನ್ನೋದ್ರಿಂದ ಸಣ್ಣ ಈರುಳ್ಳಿ ಜಾಸ್ತಿ ಇರಬೇಕು. ಸ್ವಲ್ಪ ಚೆನ್ನಾಗಿ ಬೇಯಬೇಕು ಸಣ್ಣ ಈರುಳ್ಳಿ. ಸ್ವಲ್ಪ ಜಜ್ಜಿಬಿಟ್ಟು ಹಾಕಿದ್ರು ಆಯಿತು, ಇಲ್ಲದೋದ್ರೆ ಹಂಗೆ ಉಂಡುಂಡೆ ಇದ್ದರೆ ಬಾಯಿಗೆ ಚೆನ್ನಾಗಿ ಸಿಗುತ್ತೆ ಸಾಂಬಾರಿಗೆ ಅಂದ್ಬಿಟ್ಟು ಹಂಗೆ ಹಾಕ್ತೀವಿ. ಬೇಯ್ಕೊಳ್ಳುತ್ತೆ, ಅದು ಬೇಯಲಿ ಸ್ವಲ್ಪ.
ನೋಡಿ, ಈರುಳ್ಳಿ ಬೆಂದಿದೆ. ನಾನು ಸ್ವಲ್ಪ ಬೇಯಲಿ. ಈ ಸಾಂಬಾರು ಇಡ್ಲಿಗೆ ಮತ್ತು ಅನ್ನಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಡ್ಲಿಗಂತೂ ಸೂಪರಾಗಿರುತ್ತೆ ಸಣ್ಣ ಈರುಳ್ಳಿ ಸಾಂಬಾರು. ನಾವು ಇಡ್ಲಿಗೆ ಜಾಸ್ತಿ ಮಾಡ್ತೀವಿ ಇದನ್ನು, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಬೇಯಲಿ ಈರುಳ್ಳಿ. ಈರುಳ್ಳಿ ಬೆಂದಿದೆ ಈಗ ನೋಡಿ ಈ ಥರ. ಈಗ ಟೊಮೊಟೊ ಹಾಕೋಣ. ನಿಮಗೆ ಎಷ್ಟು ಹುಳಿ ಟೊಮೊಟೊ, ಹುಳಿ ಟೊಮೊಟೊ ಬೇಡ ಇದಕ್ಕೆ, ಸಿಹಿ ಟೊಮೊಟೊನ ಹಾಕ್ಕೊಳ್ಳಿ. ಯಾಕಂದರೆ ನಾವು ಸ್ವಲ್ಪ ಹುಣಸೆಹಣ್ಣು ಹಾಕೋದ್ರಿಂದ ಸ್ವಲ್ಪ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ಉಪ್ಪು ಹಾಕೋಣ ಇವಾಗ. ಸ್ವಲ್ಪ ಟೊಮೊಟೊ ಬೇಯಬೇಕು. ಟೊಮೊಟೊ ಚೆನ್ನಾಗಿ ಬೆಂದರೆ ಸಾರು ಟೇಸ್ಟ್ ಇರುತ್ತೆ. ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಸ್ವಲ್ಪ ಹುಣಸೆಹಣ್ಣು ಹುಳಿ ಬಿಡೋಣ. ಫಸ್ಟು ಖಾರದ ಪುಡಿ ಹಾಕ್ಬಿಟ್ಟು ಆಮೇಲೆ ಹುಣಸೆಹಣ್ಣು. ಖಾರದ ಪುಡಿನೂ ಸ್ವಲ್ಪ ಫ್ರೈ ಮಾಡ್ದಂಗೆ ಆಗುತ್ತೆ. ಬೇಳೆ ಸಾಂಬಾರು ಪುಡಿ, ನಿಮ್ಮ ಮನೇಲಿ ಯಾರು ಯಾವುದು ಬೇಳೆ ಸಾಂಬಾರು ಮಾಡ್ತೀರಾ ಆ ಸಾಂಬಾರು ಪುಡಿ ನಾನು ನಮ್ಮ ನಿಮ್ಮ ಮನೆಗೆ ಎಷ್ಟು ಬೇಕೋ ಪೌಡ್ರು ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಫ್ರೈ ಮಾಡ್ದಂಗೆ ಆಗುತ್ತಲ್ವ ಎಣ್ಣೆಲಿ. ಈಗ ಸ್ವಲ್ಪ ಹುಣಸೆಹಣ್ಣು ಹುಣಸೆಹಣ್ಣು ಹುಳಿ ಬಿಡೋಣ. ನಿಮಗೆ ಎಷ್ಟು ಹುಣಸೆಹಣ್ಣು ಬೇಕು ನಿಮ್ಮ ಮನೆಗೆ ಅಷ್ಟು ಹುಳಿ ಹಾಕ್ಕೊಳ್ಳಿ. ಸ್ವಲ್ಪ ಬೇಯಕ್ಕೆ ಬಿಡೋಣ. ಸ್ವಲ್ಪ ಖಾರ ಎಲ್ಲ ಬೇಯಬೇಕು, ಹುಳಿ ಖಾರ ಎಲ್ಲ ಸ್ವಲ್ಪ ಬೆಂದ ಮೇಲೆ ನಾವೇನು ಬೇಳೆ ಬೇಯಿಸ್ಕೊಂಡಿರ್ತೀವಿ ಅದನ್ನು ಹಾಕಿದ್ರೆ ಸಾಂಬಾರು ಆಯಿತು, ಸೂಪರ್ ಸಾಂಬಾರು ಆಯಿತು. ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ಸಾಂಬಾರು ಪುಡಿ, ಇವಾಗ ನೀವು ಸಾಂಬಾರು ಪುಡಿ ಆಗಲಿ ಏನಾದರೂ ಸಾ ಪುಡಿಗಳು ಪೌಡ್ರುಗಳು ನಾವು ಸಾಂಬಾರ್ಗೆ ಹಾಕಿರ್ತೀವಲ್ಲ ಆ ಥರ ಪೌಡ್ರುಗಳು ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ಬಿಟ್ಟು ಈ ಥರ ಕ್ಲೋಸ್ ಮಾಡಿ ಆಮೇಲೆ ನೀವು ಬಾಕ್ಸಲ್ಲಿ ಹಾಕಿಟ್ರೆ ತುಂಬ ದಿವಸದವರೆಗೂ ಏನೂ ಆಗಲ್ಲ. ಅಂದರೆ ಅದರದ್ದು ಘಮ ಏನಿರುತ್ತೆ ಆ ಘಮ ಹೋಗಲ್ಲ. ಸಾಂಬಾರು ಪುಡಿ ಪ್ಲಾಸ್ಟಿಕ್ ಕವರಲ್ಲಿ ನೀವು ಸ್ಟೋರ್ ಮಾಡೋದಾದ್ರೂ ಅಷ್ಟೇ, ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಇಟ್ಬಿಟ್ಟು ಆಮೇಲೆ ಇಲ್ಲದೋದ್ರೆ ಡೈರೆಕ್ಟಾಗಿ ಹಿಂಗೆ ಬಾಕ್ಸ್ಗಳಿಗೆ ಹಾಕ್ಬಾರ್ದು, ಅದು ಸಪ್ಪೆ ಆಗಿಬಿಡುತ್ತೆ ಪೌಡ್ರು. ನೋಡಿ ಕುದೀತಾ ಇದೆ. ಇದು ಸ್ವಲ್ಪ ಬೆಲ್ಲ ಹಾಕೋಣ. ಹುಳಿ, ಖಾರ, ಸ್ವಲ್ಪ ಸ್ವೀಟ್ನೆಸ್ಸು ಎಲ್ಲ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಆಹಾ, ನೋಡಿ ಸಣ್ಣ ಈರುಳ್ಳಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಲ್ವಾ? ಮಾಡೋ ಮೆಥಡ್ ಚೆನ್ನಾಗಿದ್ದರೆ ಅಡುಗೆ ರುಚಿಯಾಗಾಗುತ್ತೆ. ನಾವು ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿಬಿಟ್ರೆ, ನಮ್ಮ ಮನೇಲಿ ಮೊದಲು ಆಗಿನ ಕಾಲದಲ್ಲಿ ಬೇಳೆ ಸಹ ನಾವು ಕುಕ್ಕರಲ್ಲಿ ಬೇಯಿಸ್ತಾ ಇರಲಿಲ್ಲ. ಈಗ ಏನೋ ಅರ್ಜೆಂಟು ಅಂತ ಮಾಡಿಬಿಡ್ತೀವಿ ಅಲ್ವಾ? ಹೋಗಲಿ, ಪರವಾಗಿಲ್ಲ. ಅದಕ್ಕೆ ಅಂದರೆ ಗ್ಯಾಸ್ಟ್ರಿಕ್ ನಮಗೆ ಕಾಯಿಲೆಗಳು ಹೆಚ್ಚಾಗುತ್ತಷ್ಟೆ, ಇನ್ನೇನಿಲ್ಲ. ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಒಂದು ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದಿ ಬರಲಿ, ಕುದಿಸೋಣ ಖಾರನ. ನೋಡಿ ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ. ನಾವು ಹರಳೆಣ್ಣೆ ಏನಕ್ಕೆ ಹಾಕ್ತೀವಿ ಅಂದರೆ, ಹರಳೆಣ್ಣೆ ಇದು ಹೀಟು, ಬಾಡಿ ಹೀಟನ್ನ ಕಮ್ಮಿ ಮಾಡುತ್ತೆ. ಬೇಳೆ ಗ್ಯಾಸ್ಟ್ರಿಕ್ ಗ್ಯಾಸ್ ಅಲ್ವಾ, ಅದು ಹರಳೆಣ್ಣೆ ಹಾಕಿದ್ರೆ ಬೇಳೆ ಒಂದು ಬೇಳೆನೂ ನುಣ್ಣಗೆ ಬೇಯುತ್ತೆ, ಮತ್ತು ನಮಗೆ ಗ್ಯಾಸ್ಟ್ರಿಕ್ ಥರ ಆಗಲ್ಲ. ಈ ಬೇಳೆಗಳು ಗ್ಯಾಸ್ಟ್ರಿಕ್ ಥರ ಆಗಲ್ಲ. ಹರಳೆಣ್ಣೆ ಒಳ್ಳೆಯದು. ಈ ಹೊಟ್ಟೆ ನೋವು ಇಂಥದ್ದೆಲ್ಲ ಆಗಲ್ಲ ಬೇಳೆ ಸಾರು ತಿಂದರೆ. ಒಬ್ಬೊಬ್ಬರಿಗೆ ಬೇಳೆ ಅಂದರೆ ಹೊಟ್ಟೆ ಊದ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತೆ. ಹರಳೆಣ್ಣೆ ಯೂಸ್ ಮಾಡಿ. ಹರಳೆಣ್ಣೆ, ಅರಿಶಿನ ಎಲ್ಲ ನಮ್ಮ ಅಡುಗೆ ಮನೇಲೇ ಎಲ್ಲ ಆಯುರ್ವೇದಿಕ್ಕು ಸಾಮಾನು ಮತ್ತು ಆರೋಗ್ಯಕ್ಕೆ ಮತ್ತು ಔಷಧಿ ರೂಪದಲ್ಲಿ ನಾವು ಅಡುಗೆನೂ ಮಾಡಬೇಕು, ಮತ್ತು ಔಷಧಿ ರೂಪದಲ್ಲೂ ನಾವು ಅದನ್ನು ಆರೋಗ್ಯಕ್ಕೂ ಒಳ್ಳೆಯದಾಗಿ ನಾವು ಮಾಡಬೇಕು. ಅದನ್ನು ತಲೇಲಿ ಇಟ್ಕೊಂಡು ಮಾಡಿದ್ರೆ ನಾವು ಅಡುಗೆನೂ ಸೂಪರಾಗಿರುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ನೋಡಿ, ನೋಡಿದ್ರಾ ಎಷ್ಟು ಚೆನ್ನಾಗಿ ನೋಡಿ ಎಣ್ಣೆ ಎಲ್ಲ ತೆಲ್ಕೊ ಈ ಥರ ಬೇಯಿಸಬೇಕು. ಹುಳಿ, ಖಾರ, ಉಪ್ಪು ಎಲ್ಲ ನೋಡಿ ಯಾವ ಥರ ಅಲ್ವಾ. ಇದೇ ಗೊಜ್ಜು ಇದನ್ನೇ ತಿನ್ಬೋದು, ಆ ಥರ ಇದೆ ನೋಡಿ. ಇವಾಗ ಸಾಂಬಾರು ಈ ಬೇಳೆ ಹಾಕೋಣ. ಸೂಪರ್ ಸಾಂಬಾರು ಅಲ್ವಾ, ನೋಡಿದ ತಕ್ಷಣವೇ ಹೇಳ್ಬೋದು ಸೂಪರ್ ಸಾಂಬಾರು ಅಂತ. ನೋಡಿ, ಅಡುಗೆ ಮಾಡೋದು ಒಂದು ಕಲೆ ರೀ. ತುಂಬ ಎಲ್ರಿಗೂ ಅದು ಬರಲ್ಲ. ಅಂದರೆ ಪೇಷನ್ಸ್ ಇರಬೇಕು ಅಡುಗೆ ಮಾಡೋದಕ್ಕೆ, ಪೇಷನ್ಸ್ ಇರಬೇಕು ಮೇಯ್ನು. ಮತ್ತು ರೀತಿ ಇರಬೇಕು, ಅದು ಮಾಡೋ ರೀತಿ ಇರಬೇಕು. ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು. ನಾವು ಎಲ್ಲ ಚೆನ್ನಾಗಿ ಕ್ಲೀನಾಗಿ ಹಾಕ್ಕೊತ ಬಂದರೆ ಒಂದಾದಮೇಲೆ ಒಂದು, ಏನೋ ಒಂದು ಕುಕ್ಕರಲ್ಲಿ ಬೇಯಿಸ್ಬಿಟ್ಟು ಮಾಡಿಬಿಟ್ಟು ಬಿಸಾಕ್ಬಿಟ್ರೆ ಆಗೋಯ್ತು ಅಡುಗೆ, ನಾನು ಅಡುಗೆ ಮಾಡಿದ್ದೀನಿ ಅಂತ ಆ ಥರ ಮಾಡಬಾರ್ದು. ನೋಡಿ ಈ ಥರ ಸಾಂಬಾರು ಈ ಥರನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕುದಿಯೋಕ್ಕೆ ಬಿಡೋಣ. ಆಮೇಲೆ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಒಂದು ಹಾಕಬೇಕು. ಹಾಕ್ಬಿಟ್ಟು ಡಿಶ್ ಔಟ್ ಮಾಡಿ ತೋರಿಸ್ತೀನಿ. ಸ್ವಲ್ಪ ಕುದಿ ಬರಲಿ ಅದು.
ನೋಡಿ, ಒಂದು ಎರಡು ನಿಮಿಷ ಕುದೀಲಿ. ಆ ಎಣ್ಣೆ ಎಲ್ಲ ಸುತ್ತಲೂ ಬರಬೇಕು, ಮಧ್ಯ ಕುದಿ ಬರಬೇಕು, ಆವಾಗ ಸಾಂಬಾರು ರೆಡಿಯಾಗಿದೆ ಅಂತ. ನೋಡಿದ್ರಾ? ಆಯಿತು ಸಾಂಬಾರು. ನೋಡಿ ತೋರಿಸ್ತೀನಿ. ಆ ಕಡೆ ಎಲ್ಲ ಈ ಹೊಗೆಗೆ ಏನು ಕಾಣಿಸ್ ನೋಡಿ, ಎಣ್ಣೆ ಎಲ್ಲ ಈ ಕಡೆ ತೆಲ್ಕೊಂಡಿದೆ, ಮಧ್ಯ ಕುದಿ ಬರ್ತಾಯಿದೆ. ನೋಡಿದ್ರಾ? ಸಾಂಬಾರು ಸೂಪರ್ ಸಾಂಬಾರು ಇವತ್ತು. ಈ ಥರ ಮಾಡ್ಕೊಳ್ರಿ, ಎಷ್ಟು ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ನೋಡಿದ್ರಾ ಎಷ್ಟು ಚೆನ್ನಾಗಿದೆ ಸಾಂಬಾರು, ಸೂಪರ್ ಸಾಂಬಾರು. ಇಡ್ಲಿಗಂತೂ ಏಳು ಮಾಡಿಸಿದ ಸಾಂಬಾರಿದು. ಇಡ್ಲಿಗೆ ಇವತ್ತು ಅನ್ನ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಒಂದು ಉಪ್ಪಿನಕಾಯಿ ಇಟ್ಕೊಂಡು ಒಂದು ಹಪ್ಪಳ ಹಾಕ್ಕೊಂಡು ತಿಂತಾಯಿದ್ದರೆ ನಮ್ಮ ಸೌತ್ ಇಂಡಿಯನ್ ಸಾಂಬಾರು ಅಡುಗೆಗಳೇ ಫೇಮಸ್ಸು ರೀ. ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಎಲ್ಲೂ ಸಿಕ್ಕಲ್ಲ. ಈ ಥರ ಸಾಂಬಾರು ಮಾಡ್ಕೊಳ್ಳಿ ನೀವು. ಸೂಪರಾಗಿರೋ ಸಾಂಬಾರು ನೋಡಿ, ಕಲರ್ ನೋಡಿ ಹೆಂಗಿದೆ. ಆಹಾ, ಈರುಳ್ಳಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಮಾಡ್ಕೊಳ್ಳಿ ಅಂತ ಹೇಳ್ತಾ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಮುಗಿಸ್ತೀನಿ. Thank you, bye. Hari Om, Jai Bharat Mata.